ಎಲ್ಲರಿಗೂ ನಮಸ್ಕಾರ. ಈ ದಿನದ ಕಾಡುವ ಕವಿತೆಯಲ್ಲಿ ಸಿದ್ದಲಿಂಗ ಪಟ್ಟಣಶೆಟ್ಟಿಯವರ ಒಂದು ಅದ್ಭುತವಾದಂಥ ಕವಿತೆಯನ್ನು ತಮ್ಮೆದುರು ವಾಚಿಸಲಿದ್ದೇನೆ. ನಿನ್ನ ಮರೆಯುವ ಮಾತು ಕವಿತೆಯ ಶೀರ್ಷಿಕೆ. ಕಾಳಿಂಗ ಸರ್ಪಗಳ ಹೆಡೆಮೆಟ್ಟಿ ಹಾಡೇನು, ಯೌವನವ ಹೆಡಮುರಿಗೆ ಕಟ್ಟಿ ತುಳಿದಾಡೇನು. ನಿನ್ನ ಮದುವೆಯ ರಾತ್ರಿ ಮೆರವಣಿಗೆಯಾಗುತ್ತಿರೆ ಕಣ್ಣ ಗುಡ್ಡಿಗಳ ಹಿಲಾಲನ್ನೇ ಹಿಡಿದೇನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ಕರುಳ ಸೀಮಂತ ಮನಿ ಕುರುಳೊಳಗೆ ಇಟ್ಟೇನು, ತೇಯ್ದು ನನ್ನೆಲುಬುಗಳ ಬೆಂಡೋಲೆ ಇಟ್ಟೇನು. ಸರಿಯಾಚಿ ತೊಲಗೆಂದು ನೀನೂಕಿ ತಳ್ಳಿದರು ದೈನ್ಯದಲ್ಲಿ ನಿನ್ನೆದೆಯ ಬಾಗಿಲು ತಟ್ಟೇನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ಡಬಗಳ್ಳಿ ಮೆಳೆಯೊಳಗ ಅಳು ಅಳುಕಿ ಸತ್ತೇನು, ನನ್ನ ರಕುತವ ಹೀರಿ ಒಳವೊಳಗೇ ಅತ್ತೇನು. ರಾತ್ರಿಯಂಗಿಯ ತೊಟ್ಟು ಸ್ವರ್ಗ ನರಕದ ಮೆಟ್ಟು, ರಾತ್ರಿಯಂಗಿಯ ತೊಟ್ಟು ಸ್ವರ್ಗ ನರಕದ ಮೆಟ್ಟು ಮೆಟ್ಟಿ ನಿಮ್ಮನೆ ಕಟ್ಟೆ ದಿನದಿನವೂ ಹತ್ತೇನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ಕವನಗಳ ಬೋರಂಗಿ ಹಿಡಿ ಹಿಡಿದು ನಕ್ಕೇನು, ಕುತ್ತಿಗೆ ಮಠ ಕೆಸರಾಗ ಗಕ್ಕನೇ ಸಿಕ್ಕೇನು. ಎಲ್ಲಿ ಹೋದರೂ ಕೂಡ ಏನಾದರೂ ಕೂಡ ನಿನ್ನ ನೆನಪಿನ ಅಡವಿ ತಿರುತಿರುಗಿ ಹೊಕ್ಕೇನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ಕಾಳಿಂಗ ಸರ್ಪಗಳ ಹೆಡೆಮೆಟ್ಟಿ ಹಾಡೇನು, ಯೌವನವ ಹೆಡಮುರಿಗೆ ಕಟ್ಟಿ ತುಳಿದಾಡೇನು. ನಿನ್ನ ಮದುವೆಯ ರಾತ್ರಿ ಮೆರವಣಿಗೆಯಾಗುತ್ತಿರೆ ಕಣ್ಣ ಗುಡ್ಡಿಗಳ ಹಿಲಾಲನ್ನೇ ಹಿಡಿದೇನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ನಿನ್ನ ಮರೆಯುವ ಮಾತು ಮರೆತು ಬಿಡು ನೀನು. ಧನ್ಯವಾದಗಳು.